ಛೇ ಚೇ ಛೇ ಚೇ ಛೇ ಸಾಕು ಸಾಕಾಗಿ ಹೋತ್ರಿ ಅಪ್ಪ ಈ ಕಾಪಲ್ಲಿ ಪರ್ ಮಾಡಿ ಮಾಡಿ ಅಂತೀನಿ ಅವ್ನು ಅವ್ನು ಇನ್ನೂ ಮದುವಿಲ್ಲ ಮುಂಜಿಲ್ಲ ಹಿಂಗಾದ್ರೆ ನನ್ನ ಗತಿ ಹೆಂಗೀನಿರಿ ಇವತ್ತ ಆ ತಲಾಟಿ ಮಗಳ ರತಿ ಬರ್ರಿ ನನ್ನ ಮದಿ ಹಾಕಳು ಯಾರಾಗ ಒಂದು ತೀರ್ಮಾನ ಮಾಡೇ ಬರ್ತೇನೆ ರತಿ ಇತ್ತಾಕತಾಳು ಬನ್ರಿ ಬನ್ರಿ ಚಾರಿಯ <laughs> <laughs> ಬಾರ್ ವಾ ದಾರಾಯಣ್ ನಿಂತ್ ಲಗಾ ಹೊಡಿಯಾಕತ್ತನ ವಾ ದಾರಾಯಣಿ ಅಂತ ಲಗಾ ಅದು ಚಲೋ ಕೆಲಸ ನೋಡು ಅದ ಏನು ಕಾಯಿಪಲ್ಲೆ ಮಾರಿ ಬಂದೀನಿ ಎಲ್ಲಿ ಕಾಯಿಪಲ್ಲೆ ಮಾರಿ ಬರ್ತಿ ಅರತಿ ಏ ನೋಡ್ರತಿ ಬಾಡಿಗೆ ಎತ್ತ ದುಡ್ದಂಗ ಬಾಡಿನ ಬೆಂಡ ಆಗೈತೆ ಅದಕ್ಕೊಂದು ತೀರ್ಮಾನ ಮಾಡಬೇಕಂತ ಮಾಡೀನಿ ಏನು ತೀರ್ಮಾನ ಮಾಡಿ ಓ ನನ್ನ ಸರ್ದಾರ ನೋಡ್ರತ್ತಿ ನಿನ್ನಂತ ಒಂದು ಸುಂಬರ್ ಸುಂದರವಾದ ಪೀಸ್ ನೋಡಿ ಮದಿ ಮಾಡ್ಕೋಬೇಕಂತ ಮಾಡೀನಿ ಅಷ್ಟೊಂದು ಹುಡುಗಿ ಅಂತ ಮೊದಲ ನಿನ್ಗ ಏನೋ ಮೂರು ಅದಾವಲ್ಲ ಮೂರು ಮೂಚ್ಚಿಟ್ಟು ಮನ್ಯಾಗ ಅದ ರತಿ ಮೂರು ಅಂದಿಲ್ಲ ಅವು ಯಾವ ಅದ ಅವು ಹುಡ್ಗಿ ಮ್ಯಾಗಿಲ್ಲ ಆ ಸೇ ಮನಸ್ಸು ಕನಸು ಅದರೆಲ್ಲ ಬಿಟ್ಟವ ಹಂಗೆ ನೋಡ್ರತಿ ನೀ ಹೇಳುವುದು ಅಂದ್ರಿ ತಿಂದ ಕರೀದೆ ಯಾಕಂದ್ರೆ ನಾವು ಎಷ್ಟು ಸ್ವಚ್ಛ ಮಂಟಿ ತಿಂದ್ರು ಒಂದು ಸೌಚ್ ಹುಡುಗಿ ಸ್ವಾಮಿ ಹಚ್ಚದ ಅದಕ್ಕೆ ನಮ್ಮ ಊರ ಗುಡದಾಗ ಒಂದು ಮಠ ತೋಣೆ ಗುಮ್ಮು ಸ್ವಾಮಿ ಅಂತ ನಾಮಕರಣ ಮಾಡ್ಕೊಂಡ್ರ ಮುಗಿತೆ ನಿಮ್ಮಂಥವಲ್ಲ ನಿಮ್ಮಂತ ಮಿನ್ನ ಮಿನ್ನ ಹುಡ್ಗಿಯರು ಬರ್ತಾವೆ ಅನ್ನೋ ಮಠಕ್ಕೆ ನೀ ಜಗದ್ ಬಾಬು ಆದ್ರೆ ದೇಶ ಉದ್ಧಾರ ಆದಂಗಯಪ್ಪ ಎತ್ ನಿನ್ನ ಕಾವಿ ಹಾಕಿದ್ರ ನೀನು ಸ್ವಾಮಿ ಅನ್ನಂಗಿಲ್ಲ ಕಾಮಿ ಅಂತಾರಲ್ಲೇ ನೀನು ನಾ ಕಾವಿ ಅಂತಾರೆ ನಾ ಕಾವಿ ಹಾಕಿ ಸ್ವಾಮಿ ಆಗಲ್ಲೇ ಹಾಂ ನೀನು ಸತ್ಯ ಹಾಕಿ ಇಲ್ಲೋ ಅನ್ನೋ ಸುಕರ್ ಹೇಳು ನಮ್ಗೆ ಪಟ್ನ ಮದಿ ಆಗಬೇಕು ಅನ್ನೋ ಆಸೆ ಐತೆ ನಮಗೆ ಆಸೆ ಐತಿ ನಿನ್ನ ಆಸೆ ಬಾಯ್ ಬಾ ಬಾ ಆಶೀರ್ವಾದ ಮಾಡ್ತೀರಿ ನಿನ್ನ ಆಸೆ ಬೇಗ ಈಡೇರ್ಲಿ ಬಾ ಎಷ್ಟು ದಿನ ನಿನ್ನ ಹಿಂದೆ ತಿರುಗಿ ತಿರುಗಿ ಮೊದಲ ಸಲುವಾಗಿ ಒಂದು ಪಾಯ್ಕಾನ ಕಟ್ಟಿಸ್ತು ಮರೆ ಎಲ್ಲರೂ ಪ್ರೀತಿ ಮಾಡಿದಾಗ ತಾಜ್ ಮಹಲ್ ಕಟ್ಟಿಸ್ತಾರ ಕಟ್ಟಿಸ್ತೀಯ ನಿನಗೇನು ಗೊತ್ತೈತಿ ಸರ್ಕಾರದವರು ಹೊಸ ಸ್ವಚ್ಛ ಗ್ರಾಮ ಅಂತ ಹೊಸ ಯೋಜನೆ ಹೊಸ ಅದಕ್ಕಾಗಿ ನಿರ್ಧಾರ ಮಾಡ್ಬೇಕಂತ ಮಾಡಿ ನೋಡ ಏನೇನೇ ನನ್ನ ಮದುವೆ ಕಿಲೋ ಒಂದ ಚಿರಣ ಮಾಡಿ ಹೇಳ್ಬೇಡ ಆ ತಗೋ ನಿನ್ನ ಮೇಲೆ ನಂಗೂ ಮನಸ್ಸು ಐತಿ ಬಟ್ ಎರಡ ದಿನ ಟೈಮ್ ಕೊಡು ವಿಚಾರ ಮಾಡಿ ಹೇಳ್ತೇನೆ ನೋಡ್ರತಿ ಒಂದ ವಾರ ಯಾಕ ಐದ್ನೂರು ವರ್ಷ ಆದ್ರ ಪತ್ ಹೇಳ್ಬೇಡ ಇನ್ನೊಂದ್ ಅರ್ಧ ತಾಸ್ ಐತಿ ನೀನು ನನಗೆ ಬಾರದ ಐದ್ ದಿನ ತಗೋಬೇಕಂತ ಅದ ಅಂತೀನಿ ಇನ್ನೊಂದ್ ಅರ್ಧ ತಾಸ್ನಾಗ ಎಲ್ಲ ತಿಳಿಸಿ ಹೇಳ್ತೀನಿ ಬಾ ಹಕ್ಕಿ ட நாரிம்மா பந்தாச்சாரி நிம்மா வந்தேன ஏனெனேடது பேட உடுகி கொடசாக வந்தேன ஏனெனேடது பேட உடுகி கொடசாக வந்தேன நாச்சு நே நம்ம வா வந்தேன நாச்சுணா ரே நம்ம வா வந்தேன ஏனெனேட் பேட உடுகே கொடசாக வந்தேன ஏனென்னு பேடது பேட உடுகே கொடசாக வந்தேன மண்டகைய தார பளிய தந்தனார மண்டயார பளிய தந்தனார நின் மண்டகைய தார ஏனது பேட உடுங்கிய கொடசக்கேனேது பேட உடுங்கிய கொடசக்கேனாத்து पुस्तक बंदना बेड़ते बेड़ होड़गर बंदे ना நின சொல்ல தார சரி நாறா நின சொல்ல தாரா ஏனேடது வேடா உடுத்துக்கந்தேனா ஏனது வேடா உடிகே கொடுத்துக்க வந்தேனா நாத் வேடனா ரே நான் மாவா வந்தேனா நாத் வேடனா ரே நே மாவா வந்தேனா ஏனால வேடது வேடா உட்கே கொடுத்துக்க வந்தேனா ஏனென்னு வேடது வேட உடைய

ಅಪ್ಪ ನಾನು ಏನೂ ಮಾಡಿಲ್ಲ ತಶಿಮ್ಮ ನಿಂತೀನಿ ತಂಡ ಇತ್ತೈತಿ ಆ ತಂಡ ಮೇಲೆ ಸುಂದರಿ ಬೆಟ್ಟ ಇರ್ತೀನಿ ಮುಟ್ಟಾಳು ಕೂಡಿ ನಿಂತಿ ಮುಟ್ಟಾಲ ಅಲ್ರಿ ಮಾವಾರ ಮುಂದೆ ನಿಮ್ಮ ಮನೆಯಲ್ಲೇ ಆಗಂದ ನಮ್ಮ ಮುಂದೆ ನಿಮ್ಮ ಮನೆಯಲ್ಲೇ ಎಷ್ಟು ದೂರ ತೊಗೊಂಡ ಹುಮ್ಮಿಗೆ ಹೊಡ್ದಂಗ ಅಂತ ಮಗ ಎಷ್ಟು ಇದ್ರು ನಮ್ಮ ಮಾವಲ್ಲ ಜೋಡು ತೊಗೊಂಡು ಹೊಡ್ದರ ಬೆಟ್ರೇ ಮಾವ ಅಂದ್ರೆ ಕೊನೆ ಊರಿಗಿ ಇರ್ತೈತೆ ನನಗ ಈಗ ನೀ ನನ್ನ ಮದುವೆ ಮಾಡ್ಲಿಲ್ಲ ಅಂದ್ರ ತಿಳ್ಕೊ ನಿನ್ನ ಕೊನೇಗಿಟ್ಟ್ರ ಅವನು ಓಡ್ಕೊಂಡಕ್ಕೆ ನಾ ಈಗ ಹೆಂಗ್ ಮಾಡೋನಿ ಯದನರ ಹೇಳು ಇವತ್ತ ನಾ ಬಿಡು ಮಗಳ ಅಲ್ಲ ALLO ಇನ್ನೊಂದಾರ್ ದ ತಾಸು ಟೈಮ್ ಮೂಡತಿದ್ರೆ ಏನ್ ಮಾಡೋ ನೀನು ತಂಡ ಬೇರೆ ಐತಿ ತಂಡ ಬೇರೆ ತಂಡಗ ತಿಂಡ ಬೇರೆ ಐತಿ ನಿನ್ನನು ನಿಂದರ ಏನ ಐತಿ ಯಲ್ಲ ಸೋಮ ಮುದುಕಾಗಿ ನೀ ಒಚ್ಕೊಂಡು ಮನೆ ಮಕ್ಕ ನಮ್ಮನ್ನ ಮಾಡಕರೆ ಬಿಡು ನಡಬರ್ಕ ನಡಬರ್ಕ ಬರ್ತಿ ಸಮಾಧಾನ ಸಮಾಧಾನ ಎಲ್ಲಿ ಸಮಾಧಾನ ತರ್ತೀವಿ ಅವ್ವ ನನ್ನ ಕೈಯಾಗ ಒಂದು ಕೂಸು ಕೊಡ್ದನು ಸಮಾಧಾನ ಇಲ್ಲ ಅಯ್ಯೋ ಕೂಸ ಮದುವೆ ಮಾಡ್ರಿ ನನಗೂ ಅರ್ಥಿ ಎಲ್ಲ ಹಾಕಿ ಅವ್ರ ಒಂಬತ್ತು ತಿಂಗ್ಳು ತಳ್ಕೊಳ್ದ್ರಿ ನೀನು ಒಂಬತ್ತು ದಿನ ತಡ್ಕೊ ರೀ ಒಂದು ಗಂಡು ಕೂಸನು ಕೊಡ್ತೀವಿ ಮನೆಯಾಗ ಆಡ್ಸ್ಕೊತ ಕುಂದ್ರತದ ವಾಯ ಅಂತ ಕೊಡ್ತೀವಪ್ಪ ನೀನು ಅವಳಿ ಜವಳಿ ಕೊಡ್ತೀ ಆ ಇಲ್ಲೇ ನಿಂತ್ರ ಯವ್ವ ನಡಿ ನೋಡಿ ಯಾಕೆ ಲೇಟ್ ಮಾಡಿರಿ ನೀವು ಮದುವೆ ಮಾಡ್ ಬಾಯ್ ಹೋಗೋ ಮಾವ ಹೋಗ ಮುಂದೆ ನಿನ್ನ ಮಗಳಿಗೆ ಮದ್ವಿ ಆಗಿ ತಾಳಿ ಕಟ್ಟಿ ನಿನ್ನ ಮನೆಯಾಗಿ ತೊಟ್ಟ ಕಟ್ಟಿಸಿ ನನ್ ನನ್ನ ಮಗನಿಂದ ಅಜ್ಜ ಅನ್ನಿಸ್ಲಿಕ್ಕೆ ಅಂದ್ರ ನನ್ನ ಹೆಸರು ಅಮ್ಮನ ಮದನ್ನ ಬರ್ತನ ಕನಕಿ ಕೊಯ್ಯೋ ಆ ಮಾವನಿಗೆ ತುಂಬಾ ಅವರಾಗಿದ್ದೀನಿ